ನಮಸ್ಕಾರ ವೀಕ್ಷಕರೇ ಮಹಾರಾಷ್ಟ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಬಹಳಷ್ಟು ಅನ್ಯಾಯ ಆಗುತ್ತಿದೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ರೈತ ಸಂಘಟನೆಯ ಅಧ್ಯಕ್ಷ ಮಂಜುನಾಥ್ ಪರಗೌಡ ಹೇಳಿಕೆ ನೀಡಿದ್ದಾರೆ ಕೃಷ್ಣಾ ನದಿಗೆ ಮಹಾರಾಷ್ಟ್ರದ ರಾಜ್ಪುರ ಬ್ಯಾರೇಜ್ನಿಂದ ನೀರು ಹರಿದು ಬರುತ್ತಿದೆ ಆದರೆ ಮಹಾರಾಷ್ಟ್ರ ಸರ್ಕಾರ ಕೊಲ್ಲಾಪುರ ತಾಲೂಕಿನ ರಾಜ್ಪುರ ಬ್ಯಾರೇಜ್ನಲ್ಲಿ ನಾಲ್ಕು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ನೀರು ಕರ್ನಾಟಕಕ್ಕೆ ಬರದಂತೆ ತಡೆ ಹಿಡಿಯುತ್ತಿದ್ದಾರೆ ಈ ರೀತಿ ಮಾಡುವುದರಿಂದ ಅನ್ಯಾಯ ಆಗುತ್ತಿದೆ ಅದಕ್ಕಾಗಿ ಕರ್ನಾಟಕ ಸರ್ಕಾರ ಮಹಾರಾಷ್ಟ್ರ ಸರ್ಕಾರದ ಕಿವಿ ಹಿಂಡಿ ನೀರು ಬಿಡಬೇಕು ಎಂದು ಮನವಿ ಮಾಡಿದ್ದಾರೆ ಬೆಳಗಾವಿ ರಾಯಚೂರ ಬಾಗಲಕೋಟ್ ಬಿಜಾಪುರ್ ಏನ ಒಂದು ಕೃಷ್ಣಾ ನದಿ ಐತಿ ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕರು ಈಗ ಈಗ ಏನು ಬರಗಾಲು ಕೂಡ ಬಿದ್ದು ಹೋಯ್ತು ಬೆಳೆಯೆಲ್ಲ ಹಾಳಾಗುವುದು ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರೊಂದರ ಹಿಂದೆ ಮಳೆ ಆದ ಕಾರಣದಿಂದ ಏನಾದರೂ ಬಸದ ನೀರು ಬರೋದಿದ್ ಬರೀ ಅದನ್ನು ಮಹಾರಾಷ್ಟ್ರ ಸರ್ಕಾರದವ್ರು ಏನು ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಮಾಡ್ಬೇಕಂತ ಹೆಂಗೋ ಗೊತ್ತಿಲ್ಲ ಬಟ್ ಅವರು ಏನು ತಿಳ್ಕೊಬೇಕು ಭಾರತ ದೇಶದ ರೈತರ ಹತ್ರ ತಿಳ್ಕೊಂಡು ಕಿಶನ್ ಕರ್ನಾಟಕ ಮಹಾರಾಷ್ಟ್ರ ರೈತರ ಯಾವುದೇ ರೀತಿಯಿಂದ ನೋಡಲಾರ್ದ ಇವ ಕ ನಮ್ಮ ಮಹಾರಾ ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗೈತಿ ಆದರೆ ಇವತ್ತು ಏನು ಮಾಡತ್ತಾರವ್ರ ಅಲ್ಲಿ ಏನು ಕೊಲ್ಲಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ ಆ ರಾಜಾಪುರ ಬ್ಯಾರೇಜ್ ದೇ ನಾಲ್ಕು ಮಂದಿ ಸಿಬ್ಬಂದಿಗಳನ್ನ ಹಚ್ಚಿಕೊಂಡ ಪೊಲೀಸ್ ಬಂದೋಬಸ್ತ್ ಹಚ್ಚಿಕೊಂಡ ನೀರನ್ನು ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರೋ ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗೈತಿ ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ ಈಗ ಏನು ನೀವು ನೀರು ಬಿಡಾತೀರಿ ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂಟ್ರೋದಿರಿ ಈ ನಾಳೆ ಮಳೆಗಾಲ ಚಾಲು ಆಯ್ತಪ್ಪ ಅಂತಂದ್ರೆ ನಿಮ್ಮ ಡ್ಯಾಮ್ದಾಗೆ ನೀರು ಬಿಡಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣಹಳ್ಳಿಗೆ ನಾವು ನೀರು ಬಿಡಬೇಕಾಗ್ತಿ ಕಂಪಲ್ಸರಿ ಅದಕ್ಕೆ ಎಲ್ಲ ನೀರು ನಿಮ್ಗಂತೂ ಹಿಡ್ಕೋಕ್ ಕುಂಡಿರೋದು ಆಗಂಗಿಲ್ಲ ಅದಕ್ಕೆ ಇದೊಂದು ಸ್ವಲ್ಪ ತಿಳುವಳಿಕೆ ಇರಲಿ ಇದ್ರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡ್ಲಾರ್ದ ನೀರನ್ನು ತಾವು ದಯವಿಟ್ಟು ನೀರನ್ನ ಹರಿಸಬೇಕು ಮತ್ತೆ ಮಹಾ ಕರ್ನಾಟಕ ಸರ್ಕಾರದವರು ಇದನ್ನ ನೀವು ಮಹಾರಾಷ್ಟ್ರದವರ ಕಿವಿ ಹಿಡಿತಕ್ಕಂಥ ಕೆಲಸವನ್ನ ಮಾಡಿ ನೀರು ಬಿಡತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡ್ಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಒತ್ತಾಯ ಮಾಡ್ತೇನೆ ವರದಿ ಮಣಿಕಂಠಿ ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆ ಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ